2 ನಿಮಿಷ ಅವ್ರು ಮಾತಾಡಿ ಹೇಳಿ.
ಮಾನ್ಯ ಅಧ್ಯಕ್ಷರೇ, ನನ್ನ ಹೆಸರನ್ನು ಹೇಳಿದ್ದಾರೆ. ಈಗ ಪನ್ನಣ್ಣರಷ್ಟು ನನಗೆ ಆರ್ಗ್ಯುಮೆಂಟ್ ಮಾಡೋ ಶಕ್ತಿ ಇಲ್ಲ. ನಾನು ಹೇಳೋದು ಅಲ್ಲ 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 ಅಲ್ಲ, ಪನ್ನಣ್ಣವ್ರು ಅಡ್ವೊಕೇಟ್
ರಿಜ್ವಾನ್ ಶಾಸಕ ರಿಜ್ವಾನ್.
ನಿಂಬೆಹಣ್ಣು ಶಕ್ತಿ ಇದೆಯಲ್ಲ.
ಪನ್ನಣ್ಣವ್ರು
ನಾರಾಯಣ ಸ್ವಾಮಿ ಅವರು.
ರಿಜ್ವಾನೇ ಇರ್ಬೋದು. ಈಗ ನನಗೆ ಗೊತ್ತಿಲ್ಲ ಅಷ್ಟೊಂದು ಪಾಪ. ಮಾನ್ಯ ಸಭಾಧ್ಯಕ್ಷರೇ, ನಾನು ಹೇಳೋದು ನನ್ನ ಮಗ ತಪ್ಪು ಮಾಡಿದ್ರೆ ಗಲ್ಲಿಗೆ ಹಾಕಿ, ನಾನು ಬೇಡ ಅಂತ ಅನ್ನಲ್ಲ. ನಾನು ಹೇಳೋದು ಇಷ್ಟೇ, ಒಂದು 2 ನಿಮಿಷ. ನಾನು ವಹಿಸ್ಕೊಳಕ್ ಬಂದಿಲ್ಲ, ಇಲ್ಲಿ ಚರ್ಚೆ ಮಾಡಕ್ ಬಂದಿಲ್ಲ. ನನ್ನ ಮೇಲೆ ಕಳೆದ 25 ವರ್ಷ ನಾನು ರಾಜಕೀಯ ಶಾಸಕನಾಗಿ ಕೆಲಸ ಮಾಡಿದ್ದೀನಿ, 40 ವರ್ಷ ರಾಜಕೀಯ ಜೀವನದಲ್ಲಿದ್ದೀನಿ. ಮಾನ್ಯ ಸಭಾಧ್ಯಕ್ಷರೇ, ನನ್ನ ಮೇಲೆ ಯಾರೋ ಹೆಣ್ಮಗುರು ಕರ್ಕೊಂಬಂದು DG ಆಫೀಸ್ನಲ್ಲಿ DG ಬರ್ಸ್ಕೊತಾನೆ ಕಂಪ್ಲೇಂಟ್ ಅಂದರೆ ಅವ್ನು DG ಆಗಕ್ಕೆ ನಾಲಾಯಕೇನ್ರಿ? Unfit the DG. ಇಲ್ಲಿ ಯಾಕೆ ಕೊಡ್ತಾರೆ ಕಂಪ್ಲೇಂಟನ್ನ?
ಅಲ್ಲಲ್ಲ ಅಲ್ಲಲ್ಲ
ಅಧ್ಯಕ್ಷರೇ,
ಏನ್ ಹೇಳಕ್ಕೇನ್ರಿ?
ಅಲ್ಲಲ್ಲ ಅಲ್ಲಲ್ಲ ಅಲ್ಲ
ಅಧ್ಯಕ್ಷರೇ, ಇವರು
ನಾನು ಶಾಸಕ
ಅಲ್ಲ,
ಅವ್ರ IPS ಮಾಡಿ ಆಗಿದ್ದಾರೆ ಅವರು.
ಈ ತರ ಇಂಥ ಕೇಸ್ ಬರ್ಸೋದನ್ರಿ ಎಷ್ಟು
ಅದು
ಅಧ್ಯಕ್ಷರೇ,
ನಾವು
ಬೇರೆ ತನಿಖೆ ನಡೀತಾ
ಅವ್ರ IPS
ಮಾಡ್ತೀವಿ ಈ ಪಾಪದ
ಇದೆ,
ಮಾಡಿ
ಕೆಲಸ ಮಾಡೋದು.
ಅದು ಬೇರೆ ತನಿಖೆ
ಸರ್ಕಾರ ಅಧಿಕಾರ ಕೊಟ್ಟಿದ್ದಾರೆ ಅವ್ರಿಗೆ.
ಅನ್ಫಿಟ್ the DG, ನಾಚಿಕೆ
ನಡೀತಾ ಇದೆ. ಅಲ್ಲ, ಅಲ್ಲೇ ಅದನ್ನ ಮಾತಾಡುವಂತ್ರಿ.
ಅಧ್ಯಕ್ಷರೇ, ಈ ಬಗ್ಗೆ ವಾಪಸ್ ತಗೋಬೇಕು ಅವರು.
ಆಗ್ಬೇಕಾಯ್ತು.
ಅಲ್ಲಲ್ಲ,
ನೀವು ಹೇಳ್ತೀರಿ ಉಪ ಮುಖ್ಯಮಂತ್ರಿ ಏನ್ ಹೇಳ್ತಾರೆ ಹೇಳ್ತಾರೆ.
ಅಧ್ಯಕ್ಷರೇ, ಈ ವಾಪಸ್ ತಗೋಬೇಕು ಅವರು.
ಬೇಡ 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 ಬೇಡ.
ನಾನು
ಆ ರೀತಿ
ನೋಡಿ, DIG ಅಂದ್ರೆ
ಆರೋಪಿ ಅಲ್ಲ ರೀ,
ಆ ರೀತಿ ಅಲ್ಲ ರೇವಣ್ಣವ್ರ,
ಯಾವ ಆರೋಪಿ ಅಲ್ಲ. ರಾತ್ರಿ ಕರ್ಕೊಂಬಂದ್ಬಿಟ್ಟು ಇದನ್ನ ಕೇಸ್
ಮಕ್ಳುಗಳು ಯಾವ್ದಕ್ ಲಾಯಕ ಕೇಳಿ ಫಸ್ಟ್.
ಅಲ್ಲಲ್ಲ, ಆ ರೀತಿ ಮಾತಾಡೋದು, ಆ ರೀತಿ ಮಾತಾಡೋದು ಅಧಿಕಾರಿಗಳಿಗೆ ಸರಿಯಲ್ಲ.
ಹಾಕೊಂಬಂದ್ರ ನಾಚಿಕೆ ಆಗುತ್ತೆ ಇವ್ರಿಗೆ. ಇದೊಂದು ಸರ್ಕಾರನ ನಾಚಿಕೆ ಆಗುತ್ತೆ ಸ್ವಾಮಿ.
ಅಧ್ಯಕ್ಷರೇ,
ಅಲ್ಲ ತಾವು ಅಲ್ಲ
ತರ್ತೀನಿ ಇವತ್ತು. ಇದು ಇಂಥ ನೀಚಗೆಟ್ಟ ಸರ್ಕಾರ ಇದು,
ಅಧ್ಯಕ್ಷರೇ,
ಅಲ್ಲಲ್ಲ, ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ಇಂಥ ನೀಚಗೆಟ್ಟ ಸರ್ಕಾರ.
ಅಧ್ಯಕ್ಷರೇ,
ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ಒಬ್ಬ DG
DIG
ಅಲ್ಲ, ಅಲ್ಲ,
ನೀಚಗೆಟ್ಟ ಎಲ್ಲ
ಬಡವ್ರಿಗೆ ನೀವು
ನೀಚೆಗೆಟ್ಟ ಕೆಲಸ ಮಾಡಿದ್ ನಿಮ್ಮ ಮಗ.
ನಾಚಿಕೆ ಆಗ್ಬೇಕು.
ಕೂತ್ಕೊಳ್ರಿ,
ಇದೊಂದು ಸರ್ಕಾರ ಇದು.
ಮಾನ ಮರ್ಯಾದೆ ಕೆಲಸ
ನಾನು ಯಾವ ಆರೋಪಿ?
ನೀಚ್ ಕೆಟ್ಟ ಕೆಲಸ ಮಾಡಿದವರು
ನಾನು
ಕೂತ್ಕೊಳ್ರಿ
ಅವ್ರ IPS ಮಾಡ್ಕೊಂಡ್ ಬಂದಿದ್ದಾರೆ.
ನಿಮ್ಮಿಂದ
ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ
ನನಗೆ ಮಾತಾಡ
ರೇವಣ್ಣವ್ರೆ, ನೀವು ಕೂತ್ಕೊಳ್ರಿ ಸಾಕಿ.
ಎಲ್ಲೆಲ್ಲೋ ಹೋಗ್ತಾ ಇದೆ.
ಹೇಳಿದಿರಲ್ಲ, ತಾವ್ ಹೇಳಿದಿರಲ್ಲ,
ನಾಚಿಕೆ ಆಗ್ಬೇಕಾಯ್ತು.
ಹೆಣ್ಮಕ್ಳು ಹೇಳ್ಬೇಕು ನೀವು.
ಕೂತ್ಕೊಳ್ರಿ, ಕೂತ್ಕೊಳ್ರಿ.
ಈಗ ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷ
ಯಾರು ಬೇಡ. ವಿರೋಧ ಪಕ್ಷದ ನಾಯಕರು ನೀವು ಮಾತಾಡ್ರಿ, ನಿಮಗೆ ಟೈಮ್ ಕೊಟ್ಟಿದೆ, ನೀವು ಮಾತಾಡ್ರಿ, ನೀವು
ಅಧ್ಯಕ್ಷರೇ,
ನೀಚ್
ಕೂತ್ಕೊಳ್ರಿ.
ಕೆಲಸ ಮಾಡಿ ಮಾತಾಡ್ತಾರೆ ಅಧ್ಯಕ್ಷರೇ.
ಅಲ್ಲಲ್ಲ ರೇವಣ್ಣ ಅವರೇ, ನೀವು 2 ನಿಮಿಷ ಟೈಮ್ ಕೊಟ್ಟಿದ್ರಿ,
ರೇವಣ್ಣ ಸನ್ಮಾನ್ಯ ಅಧ್ಯಕ್ಷರೇ,
ಇಲ್ಲ, ಆಗೋದಿಲ್ಲ.
ಕೇಳಿದಿರಿ, ನೀವು ಕೂತ್ಕೊಳ್ರಿ,
ನೋಟಿಸ್ ಕೊಡಪ್ಪ. ಮಾನ
ನೋಟಿಸ್ ಕೊಡು.
ನೀವು ಕೂತ್ಕೊಳ್ರಿ.
ಏನ್ ನಾಚಿಕೆ ಆಗುತ್ತೆ ನಿಮ್ಮಂತ ಇದರಿಂದ.
ಸನ್ಮಾನ್ಯ ಅಧ್ಯಕ್ಷ, ಈ ವಿಚಾರದಲ್ಲಿ ಸದಸ್ಯರು ಆರೋಪಿಯಾಗಿರ್ತಕ್ಕಂಥ ಪ್ರಕರಣದಲ್ಲಿ ಪ್ರಕರಣ ನ್ಯಾಯಾಲಯ
ನನ್ನ ಮರ್ಯಾದೆ ಅಲ್ಲ, ಈ ಸರ್ಕಾರದ ಮರ್ಯಾದೆ. ಮೂರು ಬಿಟ್ಟಾರ ನೀವು, ಈ ಸರ್ಕಾರ ಮೂರು ಬಿಟ್ಟಾರು.
ಈಗ ಆಯ್ತು, ಒಂದು ನಿಮಿಷ ಆಯ್ತು, ಒಂದ್ ಸೆಕೆಂಡ್ ಆಯ್ತು.
ಇಡೀ ಇಲ್ಲ ಸರ್, ಯಾವ್ದೋ DG ಬಗ್ಗೆ ಹೇಳ್ತಾರೆ.
ಸಮರ್ಥನೆ ಮಾಡ್ತೀರ,
ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಾಡಿದ್ ಸರಿನಾ?
ನಾನು ಸ್ವಾಮಿ ಒಂದು ನಿಮಿಷ,
ಸಮರ್ಥನೆ ಮಾಡ್ಕೋತೀರ.
ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಾಡಿದ್ ಸರಿನಾ?
ಒಂದ್ ಸೆಕೆಂಡ್.
ಸಂತ್ರಸ್ತರ ಕಂಪ್ಲೇಂಟ್ ತಗೊಳ್ಳೋ ತಪ್ಪ?
ಇದು ನಾನು ರೇವಣ್ಣ ಅವರೇ, ಆಯ್ತು, ಒಂದು ನಿಮಿಷ ಕೂತ್ಕೊಳ್ಳಿ, ಒಂದು ನಿಮಿಷ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದು ಸೆಕೆಂಡ್ ಕೂತ್ಕೊಳ್ಳಿ.
ಸಂತ್ರಸ್ತರ ಕಂಪ್ಲೇಂಟ್ ತಗೊಳೋದಕ್ಕೆ ಏನಂತೆ?
ಗಣೇಶ್ ರಿಜ್ವಾನ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದು ನಿಮಿಷ. ನಾರಾಯಣ್ ಒಂದು ನಿಮಿಷ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಗಣೇಶ್ ಅವರೇ ಒಂದು ನಿಮಿಷ ಕೂತ್ಕೊಳ್ತಾವೆಲ್ಲರೂ ಕೂಡ ಒಂದು ಸೆಕೆಂಡ್ ಕೂತ್ಕೊಳ್ಳಿ. ಒನ್ ಮಿನಿಟ್. ಷಡಕ್ಷರಿ ಅವ್ರೆ, ಈ ಕಡೆ ನೋಡಿ, ನೀವೆಲ್ಲಿ ಮಾತಾಡ್ತೀವಿ, ಏನಾಗಿದೆ ನಿಮ್ಗೆಲ್ಲ? ಏ ಆಯ್ತು, ಒಂದ್ ಸೆಕೆಂಡ್ ಇಲ್ಲಿ ಕೇಳಿ. ಆಯ್ತು, ಒಂದ್ ಸೆಕೆಂಡ್ ಆಯ್ತು, ನೀವು ಒಮ್ಮೆ.